Mangaluru ಮೂಲದ ಕನ್ನಡಿಗನ ದುರಂತ ಅಂತ್ಯ. Pilot Clive Kunder ಯಾರು ಗೊತ್ತಾ? ಪೈಲಟ್ ಕೊನೆ ಕ್ಷಣದಲ್ಲಿ ಆ ಸೂಚನೆ ಕೊಟ್ಟಿದ್ದು ಯಾಕೆ? ಅಹಮದಾಬಾದ್ ವಿಮಾನ ದುರಂತದಲ್ಲಿ ಇನ್ನೂರ ಅರವತ್ತೈದು ಜನರು ಮರಳಿ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಏನಾಯ್ತು, ಯಾಕೆ ಕಂಟ್ರೋಲ್ ತಪ್ತು ಅನ್ನೋದ್ರಲ್ಲಿಯೇ ಇಡೀ ವಿಮಾನ ಸ್ಫೋಟಗೊಂಡು ಸಾವಿನ ಮನೆ ಸೇರಿದೆ. ಈ ವಿಮಾನ ದುರಂತದಲ್ಲಿ ಮಂಗಳೂರು ಮೂಲದ ಕ್ಲೈವ್ ಕುಂದರ್ ಸಹ ಇದ್ರು. ಇನ್ನು ಇವರ ಹಿರಿಯರು ಮಂಗಳೂರಿನವರು, ಸದ್ಯ ಮುಂಬೈನಲ್ಲಿ ನೆಲೆಸಿದ್ರು. A I one seventy one ವಿಮಾನದಲ್ಲಿ ಸಹ ಪೈಲಟ್ ಆಗಿದ್ರು. ವಿಮಾನವನ್ನು ಕ್ಯಾಪ್ಟನ್ ಸುಮಿತ್ ಸಭರ್ವಾಲ್ ನಿರ್ವಹಿಸ್ತಾ ಇದ್ರು. ಅವರಿಗೆ ಎಂಟು ಸಾವಿರದ ಇನ್ನೂರು ಗಂಟೆಗಳಿಗೂ ಹೆಚ್ಚು ಹಾರಾಟದ ಅನುಭವವಿತ್ತು. ಉತ್ತಮ ಪೈಲಟ್ ಎಂಬ ಹೆಸರು ಮಾಡಿದ್ರು. ಅವರ ಜೊತೆ ಸಹ Pilot Clive Kunder ಇದ್ರು. ಇವರಿಗೆ ಸಾವಿರದ ನೂರು ಗಂಟೆಗಳ ಹಾರಾಟದ ಅನುಭವವಿತ್ತು. ಸಂತಾಪ ಸೂಚಿಸಿದ ನಟ Vikrant Massey. Family friend uncle ಪುತ್ರ ಕುಂದರ್. ಇಲ್ಲಿ ಟ್ವೆಲ್ತ್ ಫೇಲ್ ಸಿನಿಮಾ ಮೂಲಕ ನಟ ವಿಕ್ರಾಂತ್ ಮಾಸಿ ಅಪಾರ ಜನಪ್ರಿಯತೆ ಗಳಿಸಿದ್ದಾರೆ. ಅಹಮದಾಬಾದ್ನಲ್ಲಿ ವಿಮಾನ ಪತನ ಆದ ಬಳಿಕ ವಿಕ್ರಾಂತ್ ಮಾಸಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಂತಾಪ ಸೂಚಿಸಿದ್ದಾರೆ. ತಮ್ಮ ಕಸಿನ್ ಆದ ಕ್ಲೈವ್ ಕುಂದರ್ ನಿಧನಕ್ಕೆ ಅವರು ಕಂಬನಿ ಮಿಡಿದಿದ್ದಾರೆ. ಇನ್ನು ಅಹಮದಾಬಾದ್ನ ವಿಮಾನ ದುರಂತದಲ್ಲಿ ಮೃತರಾದ ಕುಟುಂಬದವರು ಮತ್ತು ಆಪ್ತರ ಬಗ್ಗೆ ನೆನಪಿಸಿಕೊಂಡಾಗ ತೀವ್ರ ನೋವಾಗುತ್ತದೆ. ನನ್ನ family friend uncle Clifford Kunder ಅವರ ಮಗ ಕ್ಲೈವ್ ಕುಂದರ್ ಕೂಡ ಮೃತರಾಗಿದ್ದಾರೆ ಎಂಬುದು ತಿಳಿದ ಬಳಿಕ ಹೆಚ್ಚು ನೋವಾಯಿತು. ಆ ವಿಮಾನದಲ್ಲಿ ಕ್ಲೈವ್ ಕುಂದರ್ ಸಹ ಪೈಲಟ್ ಆಗಿದ್ರು ಅಂತ ಇನ್ಸ್ಟಾದಲ್ಲಿ ಬರೆದುಕೊಂಡಿದ್ದಾರೆ. ಮೇಡೆ ಕರೆ ಕೊಟ್ಟ ಪೈಲಟ್. ಹಾಗಾದ್ರೆ ಏನಿದು ಮೇಡೆ ಅಂದ್ರೆ? ಎಟಿಸಿ ಪ್ರಕಾರ ವಿಮಾನವು ಅಹಮದಾಬಾದ್ ವಿಮಾನ ನಿಲ್ದಾಣದ ರನ್ವೇ ಇಪ್ಪತ್ಮೂರರಿಂದ ಒಂದು ಮೂವತ್ತಕ್ಕೆ ಟೇಕ್ ಆಫ್ ಆಯಿತು. ಇದಾದ ಕೆಲವೇ ಕ್ಷಣಗಳಲ್ಲಿ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಅವರು ಮೇಡೆ ಕರೆ ನೀಡಿದ್ರು. ಅದಕ್ಕೆ ರಿಪ್ಲೈ ಮಾಡುವಷ್ಟರಲ್ಲಿಯೇ ವಿಮಾನ ಪತನವಾಗಿ ಹೋಯಿತು. ಹಾಗಾದ್ರೆ ಮೇಡೆ ಏನು ಅಂತ ನೋಡೋದಾದ್ರೆ, ಅಂದಹಾಗೆ ಮೇಡೆ ಪದದ ಮೂಲ ಫ್ರೆಂಚ್. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದ ಆರಂಭದಲ್ಲಿ ಬಳಕೆಗೆ ತರಲಾಗಿತ್ತು. ಈ ರೀತಿ ಬಳಕೆಗೆ ತಂದವರು ಲಂಡನ್ನ ಕ್ರಾಯ್ಡನ್ ವಿಮಾನ ನಿಲ್ದಾಣದಲ್ಲಿ ರೇಡಿಯೋ ಅಧಿಕಾರಿಯಾಗಿದ್ದ ಫ್ರೆಡರಿಕ್ ಸ್ಟಾನ್ಲಿ ಮಾರ್ಕ್ಫೋರ್ಡ್. ಮೇಡೆ ಎಂಬ ಪದವು ಫ್ರೆಂಚ್ನ ಪದಗುಚ್ಛವಾದ ಮೈಡರ್ನಿಂದ ಬಂದಿದೆ. ಅದರ ಅರ್ಥ ನನಗೆ ಸಹಾಯ ಮಾಡಿ ಅಂತ. ತುರ್ತಾಗಿ ನನಗೆ ಸಹಾಯ ಮಾಡಿ ಎಂಬುದನ್ನು ಸುಲಭವಾಗಿ ತಿಳಿಸಲು ಮೇಡೆ ಪದವನ್ನು ಫ್ರೆಡರಿಕ್ ಸ್ಟಾನ್ಲಿ ಮಾರ್ಕ್ಫೋರ್ಡ್ ಆಯ್ಕೆ ಮಾಡಿದ್ರು. ಕ್ರಾಸ್ ಚಾನಲ್ ಟ್ರಾಫಿಕ್ನಲ್ಲಿ ಈ ಪದದಿಂದ ಸುಲಭವಾಗಿ ಸಂದೇಶ ರವಾನೆ ಸರಳವಾಗಿ ಅರ್ಥ ಮಾಡಿಸುವುದು ಸಾಧ್ಯವಾಯಿತು. ಇನ್ನು ಕೆಲ ತುರ್ತು ಸಂದರ್ಭದಲ್ಲಿ ಪ್ಯಾನ್ ಪ್ಯಾನ್ ಅನ್ನೋ ಪದವನ್ನು ಸಹ ಬಳಕೆ ಮಾಡ್ತಾರೆ.
ಒಂದೊಮ್ಮೆ ಯಾವುದೇ ವಿಮಾನದ ಪೈಲಟ್ ಮೇಡೆ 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 ಎಂದು ಹೇಳುತ್ತಿದ್ದಾನೆ ಎಂದರೆ ಆ ತಕ್ಷಣದ ಸಹಾಯ ಕೇಳುತ್ತಿದ್ದಾನೆ ಎಂದರ್ಥ. ಮಾರಣಾಂತಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದಾನೆ ಅನ್ನೋ ಅರ್ಥ. ಏರ್ ಇಂಡಿಯಾ ವಿಮಾನ ನೂರ ಎಪ್ಪತ್ತೊಂದರಲ್ಲೂ ಇದೇ ರೀತಿ ಸಂದೇಶವನ್ನು ಮುಖ್ಯ ಪೈಲಟ್ ಕೊಟ್ಟಿದ್ರು. ಆದರೆ ಅದಕ್ಕೆ ಪ್ರತಿಕ್ರಿಯೆ ನೀಡೋ ಮೊದಲೇ ವಿಮಾನ ಪತನವಾಗಿತ್ತು. ಮೇಡೆ ಕರೆ ಕೊಟ್ಟ ಟೈಮ್ನಲ್ಲಿ ಎ ಟಿ ಸಿ ಎಂದು ಕರೆಯಲ್ಪಡುವ ವಾಯು ಸಂಚಾರ ನಿಯಂತ್ರಣವು ಆ ಕರೆಗೆ ಆದ್ಯತೆಯನ್ನು ನೀಡಬೇಕಾಗುತ್ತದೆ. ಪೈಲಟ್ಗಳ ಜೀವನ ಅಷ್ಟು ಸುಲಭವಲ್ಲ. ಸಾವು ಯಾವಾಗಲೂ ಅವರ ಜೊತೆಯಲ್ಲಿಯೇ ಇರುತ್ತೆ. ಒಟ್ಟಾರೆಯಾಗಿ ಇಬ್ಬರು ಪೈಲಟ್ಗಳು ವಿಮಾನ ಪತನದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಅದರಲ್ಲಿ ಒಬ್ಬರು ಕರ್ನಾಟಕದ ಮೂಲದವರಾಗಿದ್ದಾರೆ. ನಿತ್ಯ ವಿಮಾನದಲ್ಲಿ ಓಡಾಡುವ ಪೈಲಟ್ಗಳ ಜೀವನ ಯಾವಾಗ ಬೇಕಾದರೂ ಅಂತ್ಯವಾಗಬಹುದು. ಆದರೂ ಅವರು ತಮ್ಮ ಕೆಲಸವನ್ನು ಧೈರ್ಯದಿಂದಲೇ ಮಾಡ್ತಾರೆ. ಇರುವಷ್ಟು ದಿನ ಖುಷಿಯಾಗಿ ಇತರರಿಗೆ ಮಾದರಿಯಾಗಿ ಬದುಕ್ತಾರೆ. ತಾವು ಯಾವುದೇ ಕ್ಷಣದಲ್ಲಿ ಸಾಯಬಹುದು ಅಂತ ಗೊತ್ತಿದ್ರೂ ನಗನಗುತ್ತಲೇ ಬದುಕ್ತಾ ಇರ್ತಾರೆ. ಇದೇ ಸತ್ಯ. News room Kannada medium twenty four into seven.